ತಗೋಬೇಕಾ?
ಹಾಂ ಸರ್, ಮತ್ತೆ ಮತ್ತೆ ಕಾಲ್ ಮಾಡ್ತೀನಿ ರೀ ಸರ್.
ಇದು ಕೀ ತಗೋಬೇಕಾ? ಇಲ್ಲ.
ಮತ್ತೆ ಮತ್ತೆ ಕಾಲ್ ಮಾಡ್ತೇನೆ. Thank you.
ಇಲ್ಲಿ ಸೆಟ್ಟಿಂಗ್ ಹೋಗಿ, ಅಲ್ಲಿ ಸ್ಟ್ರೀಮ್ ಇಲ್ಲಿ
ಹಲೋ ಸರ್, ಬಂದಿದ್ದಾರಾ?
ಅದನ್ನು ಇಲ್ಲ.
ಎಲ್ಲೈತೆ ಅದು? ತೋರ್ತಾನೆ ಇಲ್ಲ.
ಹಾಂ ಸರ್, ಸ್ಟಾಪ್ ಕೊಡಿ, ಸ್ಟ್ರೀಮಿಂಗ್ ಆಗ್ತಾಯಿದೆ.
ಬಂತು ಈಗ ಲೈವ್ ಹೋಗ್ಬೇಕಾರೆ.
ಹಾಂ, ಅದು ಸ್ಟ್ರೀಮಿಂಗ್ ಅಂತ ಕೊಟ್ಟಾಗ ಅದು ಇದಾಗಿದೆ, ಡಿಸೇಬಲ್ ಆಗಿದೆ.
ಸ್ಟಾಪ್ ಸ್ಟ್ರೀಮಿಂಗ್.
ಸೆಟ್ಟಿಂಗ್ಸ್ ಕೊಡಿ, ಸ್ಟಾಪ್ ಕೊಡಿ, ಸ್ಟಾಪ್ ಕೊಡಿ, ಸೆಟ್ಟಿಂಗ್ಸ್ ಕೊಡಿ.
ಹಾಂ, ಸ್ಟಾಪ್ ಮಾಡ್ಬೇಕಾ?
ಇಲ್ಲ, ಯೂಟ್ಯೂಬಲ್ಲಿ ಕೆನಾಟ್ ಸ್ಟ್ರೀಮ್ ಅಂತ ಬರ್ತಿದೆ. ಹಾಂ, ಒಂದು ನಿಮಿಷ, 280. ಹಾಂ, ಬಂತು ಸರ್.
ಹ್ಞೂ.
ಇವಾಗ ಮಾತಾಡಿ ಸರ್. ಅಲ್ಲಿ
ಹಾಂ, ಮಾತಾಡಿ.
ಅದು ಇದು ಇವಾಗ ಕ್ಯಾಮ್ರಾ ಬಂದಿದೆ ಸರ್, ಸ್ಟ್ರೀಮ್ ಆಟೋಮೆಟಿಕ್.
ಹಲೋ ಹಲೋ, ನೋಡಿ ಕೇಳಿಸ್ತಾ ಇದೆಯಾ? ಸಂಯುಕ್ತ ಕರ್ನಾಟಕ ಸಂವಾದ ಕಾರ್ಯಕ್ರಮಕ್ಕೆ ಇವತ್ತಿನ ಗಣ್ಯ ಅತಿಥಿಗಳಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಅವರು ಆಗಮಿಸ್ತಾ ಇದ್ದಾರೆ.
ಹಾಂ ಸರಿ.
ನೀವೆಲ್ಲ ಆ ಬಹು ಹೊತ್ತಿನಿಂದ ನಿರೀಕ್ಷಿಸ್ತಾ ಇದ್ದೀರಿ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಕಾರ್ಯಕ್ರಮ ಆರಂಭವಾಗುತ್ತೆ. ಮಾಧ್ಯಮ ಸ್ನೇಹಿತರೊಂದಿಗೆ ಅವರು ಚರ್ಚೆಯನ್ನು ನಡೆಸಲಿದ್ದಾರೆ, ಸಂವಾದವನ್ನು ನಡೆಸಲಿದ್ದಾರೆ. ಅವರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಶ್ನೆಗಳನ್ನ ಸಂಯುಕ್ತ ಕರ್ನಾಟಕದ ವರದಿಗಾರರು ಕೇಳಲಿದ್ದಾರೆ. ಆ ಕಾರ್ಯಕ್ರಮ ಇಷ್ಟರಲ್ಲೇ ಆರಂಭವಾಗುತ್ತೆ.
ನಾನು ಮೊಬೈಲಲ್ಲಿ ನೋಡ್ತಾ ಇದ್ದೆ.
ಅದರ ಒಂದು ಲೈವ್ ಪ್ರಸಾರ, ಅಂದ್ರೆ ನೇರ ಪ್ರಸಾರವನ್ನ ಸಂಯುಕ್ತ ಕರ್ನಾಟಕ ಡಿಜಿಟಲ್ ಮೀಡಿಯಾದ ವತಿಯಿಂದ ನಿಮಗೆ ಕೊಡಲಿದ್ದೇವೆ. ಅದಕ್ಕಾಗಿ ತಯಾರಿ ನಡೆಸ್ತಾ ಇದ್ದೀವಿ.
ಇಲ್ಲ, ಯೂಟ್ಯೂಬಲ್ಲಿ ಬರ್ತಾ ಇಲ್ಲ ಸರ್, ಲೈವ್ ಹೋಗ್ತಿದೆ, ಬಟ್ ಯೂಟ್ಯೂಬಲ್ಲಿ ಕ್ಲಿಕ್ ಮಾಡಿದ್ರೆ ಬರ್ತಾ ಇಲ್ಲ.
ನೋಡಿ ಬಂತ, ಮಾತಾಡಿದ ಬಂತ ನೋಡಿ,
ಹಾಂ, ಮಾಡಿದ್ದೀನಿ ಸರ್.
ಮಾತಾಡಿದ ಬಂತ,
ಹಾಂ, ಓಕೆ. ಹಾಂ, ಬರ್ತಿದೆ ಸರ್,
ಬರ್ತಾರೆ.
ಬರ್ತಿದೆ ಬರ್ತಿದೆ ಸರ್.
ಸರಿ ಮಾತಾಡಿ.
ಹಾಂ, ಸ್ವಲ್ಪ ಅದು ಇದು ಬರುತ್ತೆ.
ಫೋಟೋ ಹೊಡೆದ್ಬಿಡಿ ನಾವು
ಹಾಂ, ಅದೇ ನೆಟ್ ಸ್ಲೋ.
ಹಾ, ಇದು ಇದನ್ನೊಂದು ಕೇಳಿ ಹೇಗೆ ಚೇಂಜ್ ಮಾಡ್ತೀವಿ.
ಹಾಂ ಸರಿ ಸರ್, ಓಕೆ ಸರ್. ಹಾಂ, ಚೇಂಜ್ ಮಾಡಿಬಿಡಿ.
ಸರ್. ಅದು ಟೈಪ್ ಮಾಡಿ, ಟೈಪ್
ಆ ಟೈಪ್ ಮಾಡ್ಕೊಂಡು ಸ್ವಲ್ಪ
ಹಾಂ, okay sir, thank you sir.
ಹೇಳಿ, ಏನು ಮಾಡಬೇಕು?
ನಾನು ಮಾಡ್ತೀರಾ?
ಡಿಲೀಟ್ ಮಾಡಲಾ?
ಹಾಂ, ಡಿಲೀಟ್ ಮಾಡ್ತೀನಿ.
ಡಿಲೀಟ್ ಮಾಡಿ. ಇಲ್ಲ, ಅಲ್ಲೇ ಬರೀತಾರೆ ಅವರು.
ಸಂಯುಕ್ತ ಕರ್ನಾಟಕ ಸಂಯುಕ್ತ ಕರ್ನಾಟಕ ಕರ್ನಾಟಕ ಸಂವಾದ ಸಂವಾದ
ಸುಮ್ಮನೆ ನಿಮ್ದೇನು ದಾಕ್ಷಾಯಣಿ ಎಸ್ ಅಂತ ಬರ್ತದೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ, ಕನ್ನಡ ಮತ್ತು ಸಂಸ್ಕೃತಿ ಸಚಿವ,
ಹಲೋ, ಬಂದಿದೆ ಬಂದಿದೆ ನಮ್ಮ.
ಸಂಸ್ಕೃತಿ
ಓಕೆ, ಅದಕ್ಕೆ ಕೇಳಿ, ಅದೇನೋ ಹೆಸರು ಲೇಡೀಸ್ ಬಂತಲ್ಲ, ಅದಕ್ಕೆ ಕೇಳಿ.
ಸಂವಾದ ಸಂಸ್ಕೃತಿ ಕನ್ನಡ ಸಂಸ್ಕೃತಿ ಸಂಸ್ಕೃತಿ
ಹೌದಾ?
ತುಂಬ ದಿನ ಆಗಿದೆ ಅಲ್ಲ, ಟಚ್ ಇಲ್ಲ, ಎಷ್ಟೋ ವರ್ಷ ಆಗಿದೆ.
ಹ್ಞೂ.
ನಾನು ಹೋಗಿಲ್ಲ ಉಮೇಶ್, ಸರ್ವರದ್ದು ಇದು ಮಾಡ್ಕೊಂಡು.
ಹಾಂ ಸರ್. ಹಾಂ ಸರ್.
ಹಾಂ.
ಹ್ಞೂ.
ಆಯ್ತು.
ಎಲ್ಲಿ ಒಂದು ಮೊಸರನ್ನ ತರಿಸ್ಕೊಡ್ತೀವಿ.
ಸಂಯುಕ್ತ ಕರ್ನಾಟಕ ಸಂವಾದ.
ಆಯ್ತು. ಬುಕ್ಸ್ ಏನೇನು?
ಬೇಕಾ ಅಥವಾ ಇಷ್ಟೇ ಸಾಕು?
ಹೇಳಿ ಬೇಡ.
ಸಾಕು. ಸಂವಾದ ಕಾರ್ಯಕ್ರಮ.
ಸಂಯುಕ್ತ ಕರ್ನಾಟಕ ಸಂವಾದ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಗಿ.
ಬೇಡ ಕೇಳಿದ್ರೆ ಕೊಡೋದು.
ಬೇಕಾದ್ರೆ ಗಾಂಧಿ
ಹ್ಞೂ.
ಬೈಂಡ್ ಮಾಡೋದು ಇದೆಯಲ್ಲ.
ಮಾಡ್ತೀನಿ
ಬಾಯಿ
ಇಲ್ಲ ಇಲ್ಲ, ಅಲ್ಲ.
ಸಾಕು, ಅಲ್ಲೇ
ಅಲ್ಲ, ಹೊರಗಡೆ ಇದೆ ಅಂತ ಹೇಳ್ತೇನೆ.
ಒಂದು ಎರಡು ಮಾಡಿಸಿ ಬಟ್ಟೆ.
ಇಲ್ಲ, ಪ್ರಾಚೀನ ಹೊರಟೆ.
ಸಾಕು.
ಏನು ಮಾಡೋದು?
ಕಾಪಿ ಮಾಡ್ಕೊಳ್ಳಿ, ಅದನ್ನಷ್ಟೇ ಕಾಪಿ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಂಡು
ನಾವೊಂದು ಮೊಸರನ್ನ ತರಿಸ್ತೀವಿ. ಹಾಂ, ಒಂದು ಪಾರ್ಸಲ್ ತಂದ್ಬಿಡು, ಕಾಫಿ ಜೊತೆಗೆ ಬೇಕಾ ಕೊಡಿ.
ಕಂಟ್ರೋಲ್
ನೀವೇನು ತಗೊಳ್ತೀರಿ? ಸರಿ, ಒಂದು ನಿಮಿಷ. ನಿಮಗೆ ಮೊಸರನ್ನ ಇಲ್ಲ, ನಾವು ಒಂದು ಮೊಸರನ್ನ ತರ್ತೀವಿ.
ಮಾಡಿದೆ ಮಾಡ್ಬಿಟ್ಟೆ. ಆಯ್ತಾ? ಓಕೆ, ರೆಡಿ ಇದ್ದೀರಾ?
ಆಯ್ತು.
ಸರ್ಕಾರ ಲೈವ್ ಕೊಡ್ತೀರೇನ್ರಿ?
ಹ್ಞೂ ಸರ್, ಟ್ರಯಲ್ ನಡೆಸಿದ್ವಿ.
ಆಗಿದೆ.
ಓಕೆನಾ?
ಹ್ಞೂ, ಸೇವ್ ಆನ್ ಮಾಡಿದ್ರೆ
ಸಂಯುಕ್ತ ಕರ್ನಾಟಕ ಸಂವಾದ ಕಾರ್ಯಕ್ರಮದಲ್ಲಿ
ಹ್ಞೂ ಅಲ್ಲಿ ಬರುತ್ತೆ, ಬಂದು ಬಂದಿದೆ. ಅಲ್ಲಿ ಬಂದಿರುತ್ತೆ ಬಿಡಿ, ಸೇವ್ ಅಂತ ಕೊಟ್ಟರೆ ಬಂದಿರುತ್ತೆ.
ಅಂದ್ರೆ ನಿಮ್ಮ ಲೋಗೋ ಅದೆಲ್ಲ ಹೆಂಗೆ ಕೊಡೋದು ಸರ್ ಅದಕ್ಕೆ?
ಹಾಂ, ಲೋಗೋದು ಇದೆಯಲ್ಲ ನಮ್ದು ಜಾಕೆಟ್ ಇದೆಯಲ್ಲ, ಇಲ್ಲೇ ತಗೊಳ್ಳಿ. ಒಂದೇ ನಿಮಿಷ ಇಟ್ಕೊಳ್ಳಿ. ಒಂದು ಇಮೇಜ್ ಅಂತ ಇದೆಯಲ್ಲ, ಅದನ್ನೇ ನೀವು ಇಲ್ಲೇ ಮಾಡ್ಕೋಬೋದು. ಬಾಟ್ಲ್ ನಾನು ನೀರು ತರಕಂತಂದೆ ಹಾಗೆ. ನಾನು ಒಂದು.
ಲೈವ್ ಕನೆಕ್ಟ್ ಆಗಿದೆಯಲ್ಲ?
ಆಯಿತು,
ಬಂತು ನೇರ ಪ್ರಸಾರ.
ಈಗ ಸ್ಟಾಪ್ ಸ್ಕ್ರೀನ್ ಕೊಡಿ.
ಇಲ್ಲಿ ಬಿಡಿ, 10 ನಿಮಿಷ.
ಅದೇ ಸುಮ್ಮನೆ ಹಿಂಗೆ ಹೋಗುತ್ತಾ?
ಅಲ್ಲ, ಈಗ ಸ್ಟಾಪ್ ಕೊಡ್ತೀವಿ. ಅದು ಓಕೆ ಅಂದರೆ ಅದು ಸ್ಟಾರ್ಟ್ ಮಾಡಿ ಅಷ್ಟೇ. ಅವ್ರು ಹೇಳ್ದಂಗೆ ಏನಿಲ್ಲ, ಈಗ ಓಕೆ ಆಗಿದೆ.
ಸ್ಟಾರ್ಟ್ ಕೊಡಿ, ಸ್ಟಾಪ್ ಕೊಡಿ,
ಆಮೇಲೆ ನೋಡಿ, ಇದು ವೈಡಲ್ಲೇ
ಸ್ಟಾರ್ಟ್ ಕೊಡಿ.
ಸ್ಟಾಪ್ ಕೊಟ್ಟಿದ್ದೀನಿ
ಇದೆ ಫಸ್ಟ್.
ಅಂದರೆ ಆಮೇಲೆ ಸುಮ್ಮನೆ ಸ್ಟಾರ್ಟ್ ಕೊಟ್ಟರೆ ಅದು ಬರೋಲ್ಲ.
ನೋಡಿ.
ನೀವು ಹೋಗಿ ಮಾತಾಡಿ ಸರ್.
ಮಾತಾಡಿ ನೀವು ಬರ್ತೇನೆ.
Samyukta Karnataka ಸಂವಾದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈಗ ಲೋಕ ಶಿಕ್ಷಣ ಟ್ರಸ್ಟ್ನ ಚೇರ್ಮನ್ ರಾಗಿರುವಂತಹ, ಅಧ್ಯಕ್ಷರಾಗಿರುವಂತಹ ಮಾಜಿ ಶಾಸಕ UB Venkatesh ಅವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಲೋಕ ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವಂತಹ ಹರಿಚನ್ನ ಕೇಶವ ಅವರು ಕೂಡ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಬರ್ತಾ ಇದೆಯಾ? ಟೆಸ್ಟ್
ಜಾಕೆಟ್ ಅಂತ
ಬಂತು ನೋಡಿ, ಅವರು ಈಗ ಬರ್ತಾರೆ.
ಬರ್ತಾ ಇದೆಯಾ?
ಆಮೇಲೆ ಬರುತ್ತೆ ನೋಡಿ.
ನೀವು ಅವಾಗ ಏನು ಮಾಡ್ಬೇಕಾ, ಯಾರು ಮಾತಾಡ್ತಾರೆ ಸ್ಲೋಲಿ ಝೂಮ್ ಔಟ್ ಆಗ್ತಾ
ನೋಡ್ತೀನಿ ಈಗ ಬಂತ ಬಂತ.
ಅಲ್ಲ, ಈಗ ಟ್ರೈ ಮಾಡಿ,
ಹಾಂ,
ಹಾಂ, ಬನ್ನಿ.
ಈಗ ಟ್ರೈ ಮಾಡಿ.
ಈಗ ಸ್ಟಾಪ್.
ಅಲ್ಲ ಇರಲಿ, ಸ್ವಲ್ಪ ಝೂಮ್ ಔಟ್ ಟ್ರೈ ಮಾಡಿ ಒಂದ್ಸತಿ ನನ್ನ ಮೇಲೆ ಬನ್ನಿ ಲೈಟಾಗಿ.
ನೀವು ಅಲ್ಲಿ ನಿಂತ್ಕೊಳ್ಳಿ, ಜೂಮ್ ಹಾಕಿ.
ಹಾಂ, ಇಲ್ಲಿ ನಿಂತ್ಕೊಳ್ಳಿ, ಲೈಟಾಗಿ ಝೂಮ್ ಮಾಡಿ. ಇಲ್ಲಿ ಮೇನ್ ಮಾತಾಡೋರು ಇಲ್ಲಿ ನೋಡಿ, 1 2 3 4 ಇಷ್ಟೇ ಇರ್ತಾರೆ.
ಅಲ್ಲೇ ಹಂಗೆ ಇಟ್ಬಿಡಿ ಸರ್, ಹಂಗೆ ಮಾತಾಡಿ.
ಹಂಗೆ ಮಾತಾಡಲ್ಲ.
ಹಂಗೆ ಮಾತಾಡಿ.
ನಮಸ್ಕಾರ ಎಲ್ರಿಗೂ. ಇವತ್ತಿನ ಸಂಯುಕ್ತ ಕರ್ನಾಟಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿಯವರು. ಶಿವರಾಜ್ ತಂಗಡಗಿಯವರು ಈಗ ನಮ್ಮ ಸಂಯುಕ್ತ ಕರ್ನಾಟಕ ಕಾರ್ಯಾಲಯಕ್ಕೆ ಬಂದಿದ್ದಾರೆ, ಬೆಂಗಳೂರಿನ ಕಾರ್ಯಾಲಯಕ್ಕೆ. ನಾವು ಅವರನ್ನು welcome ಮಾಡ್ಕೋತಾ ಇದ್ದೀವಿ. ಅವರು 2008ರಲ್ಲಿ ಪ್ರಥಮ ಬಾರಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಅವರು ವಿಧಾನಸಭೆಯನ್ನು ಪ್ರವೇಶ ಮಾಡಿದರು. ತದನಂತರ ಯಡಿಯೂರಪ್ಪನವರು ಸರ್ಕಾರದಲ್ಲಿ ಸಚಿವರಾದರು. ನಂತರ 2018ರಲ್ಲಿ ಅವರು ಸಿದ್ದರಾಮಯ್ಯನವರ ಸರ್ಕಾರ, ಈ ಹಿಂದಿನ ಸರ್ಕಾರದಲ್ಲಿ ಕೂಡ ಸಣ್ಣ ನೀರಾವರಿ ಖಾತೆಯ ಸಚಿವರಾಗಿ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದಂಥ ಹೆಗ್ಗಳಿಕೆ ಅವರದಾಗಿದೆ. ಈಗ 2023ರಲ್ಲಿ ಮತ್ತೆ ಮೂರನೇ ಬಾರಿಗೆ ಶಾಸಕರಾಗುವ ಮೂಲಕ ಕಾಂಗ್ರೆಸ್ ಅಂದರೆ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನು ವಹಿಸಿಕೊಂಡಿದ್ದಾರೆ. ಜೊತೆಗೆ SC/ST ಅಭಿವೃದ್ಧಿ ಅಥವಾ ಕಲ್ಯಾಣ ಖಾತೆಯನ್ನು ಕೂಡ ಅವರು
ಅಷ್ಟು ಜೂಮ್ ಬೇಡ.
ಇಲ್ಲ, ಓಕೆ ಬರ್ತೀನಿ.
ನಿರ್ವಹಿಸ್ತಾ ಇದ್ದಾರೆ. ಬರ್ತಾ ಇದೆಯಾ?
ಹಾಂ,
ಅಲ್ಲ,
ಬರ್ತಿದೆ.
ಝೂಮ್ ಟ್ರೈ ಮಾಡಿ. ಹಾಂ, ಸಾಕಿಷ್ಟು. ಸೊ ಮೊದಲಿಗೆ ನಾವು ಸಚಿವರಿಗೆ welcome ಹೇಳೋಣ. ಓಕೆ, ಹಾಂ, ಅಷ್ಟೇ, ನಿಧಾನವಾಗಿ ಮಾಡ್ಬೇಕು.
ಹಿಂಗೆ ಹೋಗ್ತಾ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು.
ಅಷ್ಟೇ.
ನಮ್ಗೆ ಗೊತ್ತಾಗಲ್ಲ ಅಡ್ಜಸ್ಟ್ಮೆಂಟ್, ನಮ್ಗೆ ಕೈಗೆ ರೂಢ ಇದೆ ಅದು ಬರುತ್ತೆ.
ಅಲ್ಲ ಅಲ್ಲ, ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹಿಂಗೆ ಜೂಮ್ ಹಿಂಗೆ ಹೋಗ್ತಾ ಇರ್ಬೇಕು.
ಇದು ಕ್ಯಾಪ್ಚರ್ ಆಗುತ್ತಲ್ಲ, ಅದು ಅಲ್ಲೇ ಇರಲಿ, ಕೆಳಗೇನೆ ಇರಲಿ.
ಅದು
ಆಡಿಯೋ ಕ್ಯಾಪ್ಚರ್ ಆಗುತ್ತಲ್ಲ.
ಅದಕ್ಕೆ ಸ್ವಲ್ಪ ಕಮ್ಮಿ ಬರುತ್ತೆ,
ಆಡಿಯೋ
ಹಾಂ
ಸ್ವಲ್ಪ ಮಾತಾಡೋದು.
ಆಡಿಯೋನಾ? ಆಡಿಯೋನ ಸ್ವಲ್ಪ ಜಾಸ್ತಿ ಮಾಡ್ತೀನಿ ನಾನು, ಮಾತಾಡಿ.
ಹಾಂ, ಸ್ವಲ್ಪ ಮಾಡಿ, ಅದು ಕೆಳಗೇನೆ ಇರಲಿ.
ಅಲ್ಲ, ಕ್ರ್ಯಾಕ್ ಬರಬಾರ್ದು ಅಂತ ನಾನು ಇದು ಮಾಡಿದ್ದು ಅವಾಗಲೇ.
ಓಕೆ,
ಮಾತಾಡಿ ಮಾತಾಡಿ.
ನಮ್ಮ ಮುಖ್ಯ ವರದಿಗಾರರಾಗಿರುವಂಥ ನರಸಿಂಹ ರಾಜು ಅವರನ್ನು ನಾನು ಈಗ ಬರಮಾಡಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು ಅಂತ ನರಸಿಂಹರಾಜು ಅವರನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹಾಂ, ಫುಲ್ ಬರುತ್ತೆ ಬರುತ್ತೆ, ಫುಲ್ ಬರುತ್ತೆ.
ಬರ್ತಾ ಇದೆಯಾ?
Hello hello hello.
Hello,
ಹಾಂ,
Narasimha Rao ಅವರನ್ನು ನಾನು ಸ್ವಾಗತ ಮಾಡ್ತಾ ಇದ್ದೇನೆ.
ಅದೇ ಇಷ್ಟೇ ಸೌಂಡು.
ಇರ್ಲಿ ಬಿಡ್ತಂದ್ರೆ ಅದನ್ನು ಬೂಸ್ಟಪ್ ಮಾಡೋಣ ಆಮೇಲೆ. ಆಮೇಲೆ ಅವ್ರು ಯಾರು ಮಾತಾಡ್ತಾರೋ ಅವ್ರ ಕೈ ಕೊಟ್ಬಿಡ್ತೀನಿ ನಾನು.
ಹಾಂ, ಅದು ಬೆಸ್ಟ್. ಅವಾಗ ಸೌಂಡ್ ಕ್ಲಾರಿಟಿ ಇರುತ್ತೆ.
ಅವಾಗ
ಇಲ್ಲಾಂದ್ರೆ ಮೈಕು, ಇದು ವೈರ್ಲೆಸ್ ಮೈಕು,
ಶಿವರಾಜ್ ತಂಗಡಗಿ
ಹ್ಞೂ.
Wireless mic.